ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ PM Kisan Samman Nidhi ಯೋಜನೆಯಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಯಾರಿಗೆಲ್ಲ PM ಕಿಸಾನಲ್ಲಿ ಹಣ ಬಂದಿಲ್ಲ, ಸ್ಟಾಪ್ ಆಗಿದೆ, ಹಾಗೆಯೇ ತುಂಬ ಜನರುಗಳಿಗೆ ಸಮಸ್ಯೆಗಳಿದೆ, ಆ ಸಮಸ್ಯೆಯನ್ನು ನೀವು ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಹೊಸ ಅಪ್ಡೇಟ್ನ ಮಾಡಿದ್ದಾರೆ. ಆ ಅಪ್ಡೇಟ್ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಸ್ನೇಹಿತರೆ, ನೀವು PM Kisan ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ನೀವು ಕೆಳಗಡೆ ಬರಬೇಕು. ಅಲ್ಲಿ ಒಂದು ಆಪ್ಷನ್ ಇದೆ, search your point of contact ಅಂತೇಳಿ, POC ಅಂತೇಳಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಸ್ಟೇಟ್ ನ್ಯೂಡಲ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತೇಳಿ ಇಲ್ಲಿ ಸರ್ಚ್ ಸ್ಟೇಟ್ ನ್ಯೂಡಲ್ ಮತ್ತು ಡಿಸ್ಟ್ರಿಕ್ಟ್ ನ್ಯೂಡಲ್ ಅಂತ ಎರಡು ಆಪ್ಷನ್ ಬರುತ್ತೆ. ನಾನಿಲ್ಲಿ ಸರ್ಚು ಸ್ಟೇಟ್ ನ್ಯೂಡಲ್ಲ ಸರ್ಚ್ ಮಾಡಿ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಮಾಡಿದ್ರೆ ನೋ ರೆಕಾರ್ಡ್ಸ್ ಫೌಂಡ್ ಅಂತ ಬರುತ್ತೆ. ಹಾಗೆಯೇ ಅಲ್ಲಿ ಜಾಯಿಂಟ್ ಸೆಕ್ರೆಟರಿದು ಅವ್ರ ಡೀಟೇಲ್ಸ್ ಶೋ ಆಗುತ್ತೆ. ಇಲ್ಲಿ ಯಾವುದೇ ಥರದ ಫೋನ್ ನಂಬರ್, ಇಮೇಲ್ ID ಆಗಲಿ ತೋರಿಸಲ್ಲ. ಸ್ನೇಹಿತರೆ, ನೀವು ಇಲ್ಲಿ ಸರ್ಚ್ ಬೈ ಡಿಸ್ಟ್ರಿಕ್ಟ್ ನ್ಯೂಡಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೀವು ಮೊದಲಿಗೆ ನಿಮ್ಮ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ನಂತರ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಡಿಸ್ಟಿಕ್ ಕೂಡ ಸಪ್ರೇಟಾಗಿ ಇಲ್ಲಿ ಫೋನ್ ನಂಬರು ಜೊತೆಗೆ ಇಮೇಲ್ ಐಡಿನ ಕೊಟ್ಟಿದ್ದಾರೆ. ಈಗ ನಾನು ಸಪೋಸ್ ಮೈಸೂರನ್ನ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಹಾಗೆಯೇ ನಿಮ್ಮದು ಯಾವ ಡಿಸ್ಟಿಕ್ ಇದೆ ಆ ಡಿಸ್ಟಿಕ್ನ ನೀವು ಈ ಲಿಸ್ಟಿಂದ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ್ದ ನಂತರ ಸರ್ಚ್ ಅಂತ ಮಾಡ್ತು ಅಂದರೆ ಮೊದಲೆಲ್ಲ ನಿಮಗೆ ಬರೀ ಇಲ್ಲಿ ಜೈನ್ ಡೈರೆಕ್ಟರ್ದು ಡೀಟೇಲ್ಸ್ ಬರ್ತಾಯಿತ್ತು. ಹಾಗೆಯೇ ಯಾವುದೇ ಥರದ ಫೋನ್ ನಂಬರು ಮತ್ತು ಇಮೇಲ್ ಐಡಿನ ಅಪ್ಡೇಟ್ ಮಾಡಿರಲಿಲ್ಲ. ಈಗ ಹೊಸ ಅಪ್ಡೇಟ್ ಆಗಿದೆ ನೋಡಿ. ಇಲ್ಲಿ ನಿಮ್ಮ ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ವೇಳೆ ನಿಮ್ಮ ಸಮಸ್ಯೆ ಇದ್ದರೆ ಇಲ್ಲಿ ಕೊಟ್ಟಿರೋ ಇಮೇಲ್ಗೆ ಕೂಡ ಮೇಲ್ನ ಮಾಡ್ಬೋದು. ನಿಮಗೆ ಪರಿಹಾರ ಮತ್ತು ನಿಮಗೆ ಎಲ್ಲ ಥರದ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ ಒಂದು ತಾತ್ಕಾಲಿಕವಾಗಿ ಒಂದು ಕೊಟ್ಟಿದ್ದಾರೆ. ನೀವು ಇದು ಪ್ರತಿಯೊಬ್ಬರು ಕೂಡ ಯಾರೆಲ್ಲ ರೈತರುಗಳಿಗೆ ಸಮಸ್ಯೆ ಇದೆ ಅಂಥವ್ರು ಈ ಫೋನ್ ನಂಬರ್ ಮತ್ತು ಈ ಜಿಮೇಲ್ ಐಡಿನ ಬಳಸ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೋಬಹುದು. ಹಾಗೆಯೇ ಸಮಸ್ಯೆಗೆ ಪರಿಹಾರನೂ ಕೂಡ ಇಲ್ಲಿ ಕಂಡ್ಕೋಬೋದಾಗುತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಜಿಮೇಲ್ ಐಡಿಗೆ ನೀವು ಯಾವ ರೀತಿ ಟೈಪ್ ಮಾಡಿ ನೀವು ಮೆಸೇಜ್ನ ಫಾರ್ವರ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮುಂದೆ ನಾನು ತಿಳಿಸ್ಕೊಡ್ತೀನಿ. ನೀವು ಮೆಸೇಜ್ ಮಾಡ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ನೀವು ಇಲ್ಲಿ ಫೋನ್ ನಂಬರ್ ಮುಖಾಂತರ ನೀವು ಫೋನು ಕೂಡ ಮಾಡಿ ವಿಚಾರಣೆನ ಮಾಡ್ಕೋಬೋದು. ಸ್ನೇಹಿತರೆ, ಇತ್ತೀಚೆಗೆ PM Kisan Samman ನಿಧಿಯಲ್ಲಿ ತುಂಬ ಜನ ರೈತರುಗಳಿಗೆ ಹಣ ಬರೋದು ಸ್ಟಾಪ್ ಆಗಿದೆ. ನೀವು ಇಲ್ಲಿ ಸ್ಥಳೀಯ ಕೃಷಿ ಇಲಾಖೆಗೆ ಹೋಗಿ ನೀವು ನಿಮ್ಮ ಸಮಸ್ಯೆನ ಹೇಳ್ಕೊಂಡ್ರೆ ಅಲ್ಲಿ ಯಾವುದೇ ತರಹದ ಪರಿಹಾರ ಸಿಗ್ತಾ ಇಲ್ಲ. ನೀವು ಇಲ್ಲಿ ಕೊಟ್ಟಿರೋ ಜಿಮೇಲ್ ಮತ್ತು ಫೋನ್ ನಂಬರ್ನ ಬಳಸ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಪರಿಹಾರನೂ ಕೂಡ ಮಾಡ್ಕೋಬೋದು. ಮೊದಲಿಗೆ ನೀವು ಜಿಮೇಲಲ್ಲಿ ಮೇಲ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಮೊಬೈಲಲ್ಲಾದರೂ ಕೂಡ ಇದೇ ಪ್ರೊಸೀಜರ್ ಇರುತ್ತೆ. ನೀವು ಜಿಮೇಲ್ನ ಓಪನ್ ಮಾಡ್ಕೊಂಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಕಂಪೋಸ್ ಅಂತ ಒಂದು ಆಪ್ಷನ್ ಇದೆ. ಆಪ್ಷನ್ ಕ್ಲಿಕ್ ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲಿ ಮೆಸೇಜ್ನ ಟೈಪ್ ಮಾಡಲಿಕ್ಕೆ ಒಂದು ಆಪ್ಷನ್ ಈ ಥರ ಓಪನ್ ಆಗುತ್ತೆ. ಅಲ್ಲಿ ಟು ಅಡ್ರೆಸ್ ಅಂತ ಹೇಳಿದ್ರೆ ನೀವು ಅಲ್ಲಿ ಕೊಟ್ಟಿದ್ದಾರಲ್ಲ ಆ ಜಿಮೇಲ್ ಐಡಿನ ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಆ್ಯಸ್ it is ಇಲ್ಲಿ ಡಾಟ್ ಅಂತ ಇದ್ದರೆ ಡಾಟ್ ಅಂತಲೇ ಕೊಟ್ಟಿದ್ದಾರೆ, ಆ ರೀತಿ ನೀವು ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ನಂತರ ಎಲ್ಲ ಕರೆಕ್ಟಾಗಿತ್ತು ಅಂದರೆ ನಿಮ್ಮದು ಆಟೋಮೆಟಿಕ್ ಅಲ್ಲೇ ತೋರಿಸುತ್ತೆ.
ಅವ್ರ ಹೆಸರಲ್ಲಿ ಜಿಮೇಲ್ ID ಇತ್ತು ಅಂದರೆ ಆ ಜಿಮೇಲ್ ಐಡಿನೂ ಕೂಡ ಆಟೋಮೆಟಿಕ್ಕಾಗಿ ಅದೇ ಫೆಚ್ ಮಾಡಿ ತೋರಿಸ್ಕೊಳ್ಳುತ್ತೆ. ನೀವು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸಬ್ಜೆಕ್ಟ್ ಅಂತ ಬಂದರೆ ಇಲ್ಲಿ ನಿಮ್ಮದು ಯಾವ ಕಾರಣಕ್ಕೋಸ್ಕರ ನಿಮ್ಗೆ ಹಣ ಬರೋ ಸ್ಟಾಪ್ ಆಗಿದೆ ಅದನ್ನ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ಒಂದು ರ್ಯಾಂಡಮ್ ಆಗಿ ನಾನು ಟೈಪ್ ಮಾಡಿದ್ದೀನಿ. ಈ ರೀತಿ ನೀವು ಹಣ ಯಾವುದೇ ಕಾರಣಕ್ಕೋಸ್ಕರ ಬಂದಿಲ್ಲ, ಮಧ್ಯಂತರದಲ್ಲಿ ಏನಾದರೂ ಹಣ ಸ್ಟಾಪ್ ಆಗಿದೆಯಾ, ಇಲ್ಲ ಸ್ಟಾರ್ಟಿಂಗಿಂದಲೂ ನಿಮ್ಮ ಹಣ ಬರೋದೇನಾದ್ರು ಸ್ಟಾಪ್ ಆಗಿದೆಯಾ, ಅರ್ಜಿ ಏನಾದರೂ ತಡೆ ಹಿಡಿದಿದ್ದಾರಾ, ಎಲ್ಲ ಡೀಟೇಲ್ಸ್ನು ಕೂಡ ಇಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ರಿಜಿಸ್ಟರ್ ನಂಬರು, ನಿಮ್ಮ ಫೋನ್ ನಂಬರು, ನಿಮ್ಮ ಆಧಾರ್ ನಂಬರು ಅದಷ್ಟನ್ನು ಕೂಡ ಹಾಕಿ ನೀವು ಇಲ್ಲಿ ಸೆಂಡ್ ಮಾಡಬೇಕಾಗತ್ತೆ. ಜೊತೆಗೆ ನಿಮ್ಮದು ಏನಾದರೂ ತಾತ್ಕಾಲಿಕವಾಗಿ ನಿಮ್ಮ ಬಳಿ ಸ್ಕ್ರೀನ್ಶಾಟ್ ಏನಾದ್ರು ಇತ್ತು ಅಂದರೆ, ಯಾವುದೇ ಕಾರಣಕ್ಕೋಸ್ಕರ ಹಣ ಬರೋ ಸ್ಟಾಪ್ ಆಗಿದೆ ಅನ್ನೋದ್ರ ಬಗ್ಗೆ ಪ್ರೂಫ್ ಇತ್ತು ಅಂದರೆ ನಿಮ್ಮ ಹತ್ರ ನೀವು ಅದನ್ನು ಸ್ಕ್ರೀನ್ಶಾಟ್ನ ಮಾಡಿಕೊಂಡು ಆ ಫೈಲ್ನು ಕೂಡ ಇಲ್ಲಿ ಅಪ್ಲೋಡ್ನ ಮಾಡ್ಬೋದು. ಈ ರೀತಿ ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆದ ನಂತರ ನಿಮಗೆ ನೀವು ಕಳಿಸಿರೋ ಮೆಸೇಜ್ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಆ ಕಡೆಯಿಂದ ರಿಪ್ಲೈ ಕೂಡ ಬರುತ್ತೆ. ನಿಮ್ಗೆ ಏನೇನೆಲ್ಲ ಫಾಲೋಅಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಗೈಡೆನ್ಸು ಕೂಡ ಕೊಡ್ತಾರೆ. ಒಂದು ವೇಳೆ ಸಾಲ್ವ್ ಆಯಿತು ಅಂದರೆ ಕೂಡ ಅವರೇ ಸಾಲ್ವ್ ಮಾಡಿಕೊಡ್ತಾರೆ. ಈ ರೀತಿ ನಿಮ್ಮ ಅರ್ಜಿಯ ಸ್ಟೇಟಸ್ನ ನೀವು ಈ ಕೊಟ್ಟಿರ್ತಕ್ಕಂಥ ಜಿಮೇಲ್ ಐಡಿಗೆ ಕಳಿಸೋ ಮುಖಾಂತರ ನೀವು PM Kisan ವೆಬ್ಸೈಟ್ನಲ್ಲಿ ಇರ್ತಕ್ಕಂಥ ನಿಮ್ಮ ಸಮಸ್ಯೆಯನ್ನು ತಾತ್ಕಾಲಿಕವಾಗಿ ಬಗೆಹರಿಸ್ಬೋದು ಸ್ನೇಹಿತರೆ. ಇಲ್ಲಿ ಒಂದೇ ಜಿಮೇಲ್ ID, ಒಂದೇ ಫೋನ್ ನಂಬರ್ ಕೊಟ್ಟಿರೋದ್ರಿಂದ ಅದು ಹೇಗೆ ವರ್ಕ್ ಆಗ್ತದೆ ಅಂತ ನಾವು ಮುಂದೆ ಕಾದು ನೋಡಬೇಕಾಗ್ತದೆ. ನೀವು ಈ ತಕ್ಷಣ ಕೂಡ ತುಂಬ ಜನರಿಗೆ ಇದು ಮಾಹಿತಿ ಗೊತ್ತಿಲ್ಲ. ತಕ್ಷಣ ನಿಮ್ದು ಏನಾದ್ರು PM Kisan ಏನಾದ್ರು ಸಮಸ್ಯೆ ಇತ್ತು ಅಂದರೆ ಈ ರೀತಿ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. AJ Tech Kannada YouTube channel ಅಂತ. ನಿಮಗೆ PM Kisan ಸಂಬಂಧಪಟ್ಟಂಗೆ ಏನಾದರೂ ಹೊಸ ಅಪ್ಡೇಟ್ ಬಂದರೆ ನಾನು ತಕ್ಷಣ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದಿಷ್ಟು ಮಾಹಿತಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.